ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ಹಾ,
ಎಲ್ಲಿದ್ದೀಯಾ?
ಇಲ್ಲಿ ಸಬ್ ಮಾರ್ಕೆಟ್, ಹಳೆ ಮಾರ್ಕೆಟ್.
ನಿಂಗೆ ಮಜಾ ಬೇಕಾ ಬೇಡವಾ?
ಮಜಾ?
ಹ್ಞೂ,
ಏನ್ ಮಜಾ?
ಮಜಾ ಮಜಾ ಮಜಾ. ಹಾಂ,
ಯಾರೋ ಏನಾರು.
ಹಲೋ.
ಕರೆಕ್ಟಾಗಿ ಹೆಸರು ಹೇಳ್ತೆ, ಕಂಪ್ಲೇಂಟ್ ಕೊಡ ನಂಬರ್ ತಗೊಂಡು.
ಹಾಂ,
ಕಂಪ್ಲೇಂಟ್ ಕೊಟ್ಬಿಟ್ಟು ಒಳಗೆ ಹಾಕ್ಸ್ಬಿಟ್ಟು ತುಳಿಸ್ಬಿಡ್ತೀನಿ ಹಾಕೊಂಡು. ಯಾರ ಮಾತಾಡ್ತಾ ಇದೀನಿ?
ಹಲೋ
ಹಲೋ,
ಹಲೋ,
ಯಾರು ಬೇಕು ನಿನಗೆ?
ನಿನ್ಗೆ ಯಾರು ಬೇಕು?
ಏನ್ ಫೋನ್ ಮಾಡಿರೋದು ನೀನು
ಯಾರಿಗೆ?
ಈ ನಂಬರ್ಗೆ?
ಅವ್ರು ನಮ್ಮ ಯಜಮಾನ್ರು.
ಡಾಕ್ಯುಮೆಂಟ್ ಏನೈತೆ?
ಅವ್ರಿಗೆ ಕೊಡು, ಆಮೇಲೆ ಹೇಳ್ತಾರೆ. ನೀನು ಯಾಕೆ ಕೇಳ್ತಿದ್ಯಾ?
ಒಳಗೆ ತಗೊಂಡೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹಾಕೊಂಡು ರುಬ್ಬಿಸ್ಬಿಡ್ತೀನಿ.
ಹ್ಞೂ ಕೊಡು. ಮೊದಲು ತರಕಾರಿ ಮಾಡಲ್ಲಿ ಮನೆಗೆ ಕಾಸು ಹಂಚ್ಕೊಂಡೋಗಿ ಸಾಯಂಕಾಲಕ್ಕೆ ಹೋಗ್ಬೇಕಾರೆ. ಹಾಂ,
ನಿನಗೆ ಬೇಡವಾ ತರಕಾರಿ ಬರಕ್ಕೆ?
ಎಲ್ಲ ನೀನು ತರಕಾರಿ ಮಾರಿ ಸಾಯಂಕಾಲಕ್ಕೆ ಎಣ್ಣೆಗೆ ಪಣ್ಣೆ ಕಾಸು ಹಂಚ್ಕೊಂಡೋಗು.
ಹಾ,
ಆಮೇಲೆ ಕಂಪ್ಲೇಂಟ್ ಕೊಡಿವಂತೆ ಮುಚ್ಕೊಂಡು ಫೋನ್ ಅವನ ಕೈ ಕೊಡು
ಕೊಡಲ್ಲ ಅಂತ ಹೇಳಲ್ವ ನಾನು?
ಕೊಡು.
ಹೇಳು, ಕೊಡಿ ನೀನು.
ಯಾರು
ಯಾವ
ತರಕಾರಿ ಬರೋದು ಹೆಂಗ್ ಗೊತ್ತಾಯ್ತು ನಿನ್ಗೆ?
ಹಲೋ
ಹಾ, ಮಾತಾಡು
ಹಲೋ
ಮಾತಾಡು.
ಹಲೋ,
ಹ್ಞೂ ಹೇಳು.
ಫೋನ್ ಅವನ ಕೈ ಕೊಡು.
ಎತ್ತಲ್ಲ ಅಂತವನಲ್ಲ ಅವ್ನು, ಮಾತಾಡಲ್ಲ ಅಂತಾನೆ.
ನೀನು ಕೊಡು ಫೋನ್ ಅವನ ಕೈಲಿ, ಅವ್ನ ಫೋನ್ ಅವನ ಕೈ ಕೊಡು.
ಎತ್ತಂತಲ್ಲ
ಕೊಡೋ. ತಲಿಡ್ಕ ನನ್ನ ಮಗನಿಗೆ ಏನು ಕಂತೆ, ಯಾಕೆ ಇಸ್ಕೊಳಲ್ಲ ಅಂತ ತಲಿಡ್ಕ.
ಫೋನ್ ಯಾರವರು? ಬೇಡ, ಇಸ್ಕೊಂಬಂತೆ.
ತಲಿಡ್ಕ ನನ್ನ ಮಗ ಅವನು ಬಂದು ಬಂದು ಕುಡ್ದು ಕುಡ್ದು ಬಂದು ನಮ್ಮ ಮನೆಗೆ ಬಂದು ಹಾಳು ಮಾಡಿ ಮಗು ಹುಟ್ಟಿಸ್ಬಿಟ್ಟು ಇವತ್ತು ಮೂರು ಬೀದಿಗೆ ಬಿಟ್ಟೋಗ್ಬಿಡೋಣಲ್ಲ.
ಹ್ಞೂ
ಅದೇನೋ ಬ್ರಾಸ್ಲೆಟ್ ಮಾಡಿಸ್ಕೊಬೇಕು, ದುಡ್ಡು ಕೊಡು ಅಂದ. ಚೀಟಿ ಎತ್ಬಿಟ್ಟು ದುಡ್ಡು ಕೊಟ್ಟೆ.
ಹಾ
ಅಮ್ಮ ಗಾಡಿ ಕಟ್ಟಿಲ್ಲ, ಲೋನ್ ಕಟ್ಟಿಲ್ಲ ಅಂತ ಅಂದ, ದುಡ್ಡು ಕೊಟ್ಟೆ. ಅವ್ನ ಮನೆ ಹಾಳಾಗಿ ಹೋಗ, ಅವ್ನು ಹೋಗೋದಾರೆ ಆಕ್ಸಿಡೆಂಟ್ ಸಾಯ ಸುಳೆ ಮಗ.
ಹ್ಞೂ
ಹಾಂ, ಇವತ್ತು ನಮ್ಮ ನಡು ರೋಡಾಗ ಬಿಟ್ಟು ಹೋಗ್ಬಿಟ್ಟನಣ್ಣ.
ಹ್ಞೂ
ನಾವು ಹೆಂಗಣ ಜೀವನ ಮಾಡೋದು ನೀನು ಹೇಳೋಣ.
ಫೋನ್ ಅವನೇ.
ನನಗೇನ್ ಗೊತ್ತಿಲ್ಲ.
ಹಾಂ
ಎಲ್ಲಿದ್ದೀರಾ ನೀವು? ನಾನೇ ಕರ್ಕೊಂಬರ್ತೀನಿ. ಎಲ್ಲಿದ್ದೀರಾ?
ಹಾಂ,
ಎಲ್ಲಿದ್ದೀರಾ? ನಾವು ಕರ್ಕೊಂಬರ್ತೀನಿ.
ಅಯ್ಯೋ ಸೂಳೆ ಮಗನಿಗೆ ಹೇಳಿ ಹೇಳಿ ಅಣ್ಣ.
ಮೆಟ್ನ ಹೊಡ್ಕೊಂತೀನಿ ನಿನ್ ಕೈಲಿ.
ಎಲ್ಲಿದ್ದು ಹೇಳು, ನಾ ಕರ್ಕೊಂಬರ್ತೀನಿ. ಆಟೋದಲ್ಲಿ ಐತೆ, ಆಟೋ ಐತೆ ನಂದು, ಕರ್ಕೊಂಬರ್ತೀನಿ. ಎಲ್ಲಿದ್ದು ಹೇಳು.
ಅಣ್ಣ ಇಲ್ಲಿ ನೋಡೋಣ, ಇಲ್ಲಿ ನಮ್ಮದು ಫಸ್ಟು ನಮ್ಮ ಮೆಡಿಕಲ್ ಕಾಲೇಜ್ ಹತ್ರ ಮನೆ ಇತ್ತು.
ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ತವ.
ಹೇಳೋದು ಕೇಳಿಸ್ಕೊಳ್ಳಿ ಅಣ್ಣ.
ಹಾಂ ಹೇಳಿ.
ಕುಡ್ದು ಕುಡ್ದು ಬಂದು ಅವಾಗ ಸುಂಕ ಕಲೆಕ್ಷನ್ ಮಾಡಕ್ಕೆ ಬರೋಲ್ಲ ಮಾರ್ಕೆಟ್ಗೆ.
ಹಾಂ ಹಾಂ
ಅವಾಗ ಪರಿಚಯ ಆಗಿತ್ತು ನನಗೂ ಅವನಿಗೂ.
ಹಾಂ
ನಾನು ನಮ್ಮ ಯಜಮಾನ್ರನ್ನ ಬಿಟ್ಬಿಟ್ಟಿದ್ದೆ, ಆಪ್ರೇಷನ್ ಮಾಡಿಸಿರ್ಲಿಲ್ಲ.
ಹಾಂ
ಬಂದು ಒಂದು 4-5 ವರ್ಷ ಚೆನ್ನಾಗಿದ್ದ ಅಣ್ಣ, ದುಡ್ಡೆಲ್ಲ ಇಸ್ಕೊಂಡು ಆಮೇಲೆ ಕುಡಿಯೋದು ಬಿಟ್ಬಿಟ್ನಲ್ಲ. ಆಮೇಲೆ ಮನೆ ಮನೆತಕ್ಕೆ ಬರೋದು ಬಿಟ್ಬಿಟ್ಟ ಅಣ್ಣ.
ಹಾಂ ಕುಡಿ. ಹಾಂ
ಆಮೇಲೆ ತಿರ್ಗಾ ಬಂದ, ನಾನು ಎಲ್ಲ ಬಿಟ್ಬಿಟ್ಟಿದ್ದೀನಿ, ಈಗ ನೀನು ಚೆನ್ನಾಗಿ ಚೆನ್ನಾಗಿ ಸಾಕ್ತೀನಿ ಹಂಗೆ ಹಿಂಗೆ ಅಂತ ಸುಮ್ಮನೆ ಇದ್ಬಿಟ್ಟೆ ಅಣ್ಣ.
ಹ್ಞೂ
ಅವ್ನು ಇವತ್ತವರೆಗೂ ನಮ್ಗೆ ನಮ್ಮ ಮನೆಯೊಳಗೆ 500 ರೂಪಾಯಿ ದುಡ್ಡು ತಂದು ಕೊಟ್ಟಿಲ್ಲ.
ಹ್ಞೂ
ನಾನು ನಮ್ಮ ಅಪ್ಪರ ಮನೆಯಿಂದ ಈಸ್ಕೊಂಡು ಜೀವನ ಮಾಡಿದ್ದೆ ಅಣ್ಣ.
ಹಾಂ
ನಾನು ಹೆಂಗೋ ದುಡ್ಡು ಕಾಸು ಎಲ್ಲ ಕೂಡಿಕೊಂಡಿದ್ದೆ. ನಾನು ಬ್ರಾಸ್ಲೆಟ್ ಮಾಡಿಸ್ಕೊಂತ ಇದ್ದೀನಿ ಕೊಡು ಅಂತ ಅಂದ. 2 ಲಕ್ಷ ಚೀಟಿ ಹಾಕಿದ್ದೆ ಅಣ್ಣ. ಚೀಟಿ ಕ್ಲೋಸ್ ಆದ್ಮೇಲೆ 2 ಲಕ್ಷ ದುಡ್ಡು ಕೊಟ್ಟಿದ್ದೀನಿ.
ಹ್ಞೂ
ಆಮೇಲೆ ಒಂದ್ಸರಿ ಒಡವೆ ತಗೊಬೇಕು ಅಂದ. ಆಮೇಲೆ ಕಪ್ಪು ಕಲರ್ ಯೂನಿಕಾರ್ನ್ ಐತಲ್ಲಣ್ಣ, ಹಾಂ, ಅದಕ್ಕೆ ಲೋನು ನಾನೇ ಕಟ್ಟಿದ್ದೀನಿ ಅಣ್ಣ.
ಹಾಂ ಯೂನಿಕಾರ್ನ್ ಐತೆ.
ಮೊನ್ನೆ ಕಟ್ಟಬೇಕು ಅಂತ ಮೊನ್ನೆ ಬಂದು 50,000 ಇಸ್ಕೊಂಡು ಹೋಗೋನೆ
ಏ ನಮ್ಮನ್ನ ಹಾಕಿ ಅವ್ರ ಮುಂದೆ ಯಾಕೆ ಇಸ್ಕೊಂಬತ್ತೀನಿ ನೀನು ಹೋಗಿ ಹೋಗಿ.
ಅವಳು ಎಷ್ಟು ಜನ ಬೆಂಕಿಯವ್ರ ಅವಳು ತಾಯಿ ತುಲ್ಲಿನ ನಾನು ಅವಳು ನೋಡೇ ಇಲ್ಲ, ನೋಡೇ ಇಲ್ಲ ಅಂತ ಮತ್ತೆ ಕೊಡಿ.
ಅಣ್ಣ. ಹಲೋ,
ನೋಡೇ ಇಲ್ಲ ಅಂತ ನಿನ್ನ.
ಅಯ್ಯೋ ಸೂಳೆ ಮಗ ಹಂಗೆ ಹೇಳೋದಣ್ಣ, ಎಲ್ಲರೂ ಗುರ್ತಿರೋತಾ.
ಹಾ
ಹಾಂ, ಅವ್ನ ಮಗುನ ಹೆಸರು ಮಗ ಮಗಳನ್ನೆಲ್ಲ ನೋಡಿದ್ದೀನಿ, ಫೋಟೋ ಎಲ್ಲ
ಹೆಂಗ್ ನೋಡಿ ಆಟದಾಗ ನಾನು
ಎಲ್ಲಿದೆ ಹೇಳು, ಎಲ್ಲಿದ್ದು ಹೇಳು, ನಾನು ಕನ್ನಡಕ್ಕೆ ಆಟೋ ಕರ್ಕೊಂಡ್ಬರ್ತೀನಿ.
ತೋರಿಸಿದ್ದೀನಿ. ಹಾಂ
ಎಲ್ಲಿದ್ದು ಹೇಳು, ಕರೆಕ್ಟಾಗಿ ಆಟೋ ಕರ್ಕೊಂಡ್ಬರ್ತೀನಿ.
ಅಣ್ಣ, ಈಗ ಕರೆಕ್ಟಾಗಿ ನಾನು ನಾಗಮಂಗ್ಲದಾಗ ಇದ್ದೀನಿ ಅಣ್ಣ, ನನ್ನ ಫ್ರೆಂಡ್ ಮನೆಗೆ ಶಿಲ್ಪ ಅಂತ.
ಮೆಟ್ಟ ಮಾಡಿ ನನ್ನ ಅಲ್ಲಿ ಬಂದಾಗ.
ಅವಳು ನಮ್ಮ ಶಿಲ್ಪ ಅಂತ ಅವರ ಪಕ್ಕದಲ್ಲಿ ಪಕ್ಕದಲ್ಲಿ ಅವರ.
ಹಾಂ, ಇಲ್ಲ ಅಣ್ಣ, ಅವ್ರ ಗಂಡ ಹೆಂಡ್ರು ಇಬ್ರು ಕೆಲ್ಸಕ್ಕೆ ಹೋಗಿದ್ದಾರೆ. ಅವ್ರ ಮನೆಯೊಳಗೆ ಇದ್ದೀನಿ ನಾನು.
ಹಾ
ಇಲ್ಲಿ ಆಲೆ ಇಲ್ಲಿದ್ದೀನಿ. ಮಗುನ ಅಪ್ಪನ ಮನೆಗೆ ಬಿಟ್ಟು ಬಂದಿದ್ದೆ, ಅಪ್ಪ ಅಮ್ಮನ ಮನೆಗೆ ಬಿಟ್ಟು ಬಂದಿದ್ದೀನಿ.
ಹಾ
ಇಲ್ಲಿ ಬಂದಿದ್ದೀನಿ ಅಣ್ಣ, ಬಾಡಿಗೆ ಕಟ್ಟಕ್ಕೆ ಕಾಸಿಲ್ಲ ಏನಿಲ್ಲ, ಏನು ಮಾಡ್ಲಣ್ಣ, ಇಲ್ಲಿದ್ದೀನಿ.
ಈಗ ನೀ
ಅದಕ್ಕೆ ಅವನಿಗೆ ಎಲ್ಲನ ಅಡ್ವಾನ್ಸ್
ಎಲ್ಲಿ ಎಲ್ಲಿಗೆ
ತುಮಕೂರಿಗೆ ಬಂದ್ಬಿಡು.
ಕೊಟ್ಟು ಮನೆ ಮಾಡಿಕೊಡು ಅಂತ ಹೇಳ್ತಾ ಇದ್ದೀನಿ.
ಬರುತ್ತಾ?
ಹಲೋ, ಹೇಳ್ತೀನಿ ಕೇಳು, ನೀವು ತುಮಕೂರಿಗೆ ಬಂದ್ಬಿಡ್ರಿ, ನೀವು ತುಮಕೂರಿಗೆ ಬರ್ರಿ,
ಹಲೋ. ಹಾಂ, ಅಯ್ಯೋ ಸೂಳೆ ಮಗ ನಾಟಕ ಆಡ್ತಾನಣ್ಣ, ಅವ್ನ ಹೆಂಡ್ತಿ ಕೊಡೋಗ್ಬಿಡ್ತಾನೆ
ಇಲ್ಲ, ನೀನ್ ನೋಡಿ
ನೀವು ಬರ್ರಿ, ನಾನು ಬರ್ತೀನಿ.
ಅಮ್ಮವ್ರ ಗಂಡ.
ನನ್ನ ನಂಬರ್ ತಗೊಂಡು ಬನ್ನಿ.
ಹಾಂ
ನಿಮ್ ನಂಬರ್ ಕೊಡೋದು ಇವ್ರೆ.
ಬಂದ್ಬಿಟ್ಟು ಸೀದಾ
ಹಾಂ,
ಕೊಡಿ, ನಿಮ್ ನಂಬರ್ ಕೊಡೋದು.
ಮಂತಕ್ಕೆ ಒಳಗೆ ಬನ್ನಿ.
ಹಾ,
ಅವನು ಅಮ್ಮವ್ರ ಗಂಡ ಅಣ್ಣ, ಅವಳು ಆಟ ಕುಡಿಯೋಕೆ ಮುಂಡೆ ಆಟ ಕುಡ್ಕೊಂಡು ನಮ್ಮ ಜೀವನ ಹಾಳು ಮಾಡ್ತಾನೆ ಅವನಿಗೆ.
ಕಟ್ಕೊಂಡು ಯಾಕೆ ಎಲ್ಲಿ ಬಾನು?
ಈಗ ನಾಗಮಂಗಲಕ್ಕೆ ಬರೋಣ ನಾವು.
ಹ್ಞೂ, ಹಂಗೆ ಮಾಡಿ ಅಣ್ಣ, ಬನ್ನಿ.
ಏ ಉಪ್ಪು ಸುಳೆ ಮುಂದೆ ಅವನ್ ಅವ್ರ ಬೆಂಕಿಸ್ಕೊಂತ ಇರ್ತಾಳೆ ಅಲ್ಲಿ ಹೋದ ಆಮೇಲೆ ನಮ್ಮನ್ನ ಏರಿ ಏರಿ ಕೇಳು ಬಾನ್ ಅಲ್ಲಿಗೆ.
ಇಲ್ಲಿಗೆ ಬರ್ರಿ, ತುಮಕೂರಿಗೆ ಬರ್ರಿ ಹೋಲಿ.
ಹಲೋ ಅಣ್ಣ, ತುಮಕೂರಿಗೆ ಬರೋಕೆ ಆಗಲ್ಲ ಅಣ್ಣ, ನಂತ ಬಸ್ ಚಾರ್ಜ್ ಕಾಸಿಲ್ಲ, ಅವರೆಲ್ಲ ಮನೇಲಿ ಮಡಿಕೊಂಡು.
ಹ್ಮ್ ಯಾರ್ದಾನ ಇಸ್ಕೊಂಡು 100 ರೂಪಾಯಿ ಇಸ್ಕೊಂಡ್ ಬಾ, ಇಲ್ಲ ಕೊಟ್ ಕಳಿಸ್ತೀನಿ ಬೇಕಾದ್ರೆ.
ಅಣ್ಣ ಅಣ್ಣ ಹೇಳೋದು ಕೇಳಿಸ್ಕೊ ಇಲ್ಲಿ.
100 ರೂಪಾಯಿ ನೀನೇನು 500
100 ರೂಪಾಯಿ ಇಸ್ಕೊಂಡ್ ಬಾ ನೀನು.
ಅಯ್ಯೋ ಅಣ್ಣಯ್ಯ ಹೇಳೋದು ಕೇಳಿಲ್ಲಿ, ಬತ್ತೀನಿ ಬರೋದ್ಕಲ್ಲ.
ಹಾ ಹಾ
ಇಲ್ಲೆಲ್ಲ ಅವ್ರ ಮನೆಗೆ ಬಿಟ್ಕೊಂಡು ಎಲ್ಲ ಜೀವನಕ್ಕೆ ಮನೆಗಿರೋ ಒಂದು ಸ್ವಲ್ಪ ದಿವಸ ಅಂತ ಹೇಳೋರೆ. ಆ ಸೂಳೆ ಮಗನ ಮಾತು ಕಟ್ಕೊಂಡ್ ಬಾ ನೀನು.
ಹ್ಮ್ ಹಾ
ಆಮೇಲೆ ಏನು ಮಾಡ್ತಾನೆ ಗೊತ್ತಾ, ನಿನ್ನ ಬಿಟ್ಬಿಟ್ಟು ಬೇಕಾರೆ ಓಡೋಗ್ಬಿಡ್ತಾನೆ. ಆಮೇಲೆ ಏನಂತ ಗೊತ್ತಾ, ನೀನು ಆಗ ನಿಮ್ಮ ಹೆಸ್ರೇನಣ್ಣ?
ಹಾ ರವಿ ಅಂತ ಹೇಳ್ಬಿಟ್ಟು.
ಹ್ಞೂ, ಆ ರವಿನ ನೀನೇ ಮಡಿಕೊಂಡಿರೋದು, ಅವನಿಗೂ ನಿಂಗೂ ಕಲೆಕ್ಷನ್ ಐತೆ ಅಂತ ಅಂತ ನನ್ನ ಮಗ ಅಂತನವನು.
ಹೌದಾ?
ಹ್ಞೂ, ತಲೆ ಹಿಡ್ಕೊಂಡ್ ಸರಿ ಇಲ್ಲ.
ಮತ್ತೆ ಹೆಂಗ್ ಮಾಡೋದು ಅಂತ ಮತ್ತೀಗ?
ಏನೋ ಕೊಡಿ
ಎಂಡ್ರನ್ನ ಎಣ್ಣೆ ಮರಕ್ಕೆ ಬಿಟ್ಟು ಅವ್ರಿರ್ತಾವ ಅವ್ರವ್ರ ಮನೆ ಹಾಳು ಮಾಡ್ಕೊಂಡು ಓಡಾಡೋದು. ಅವ್ನು ತಲೆ ಹಿಡ್ಕ ಅವನು ಕೆಲ್ಸಕ್ಕೆ ಹೋಗ್ತಾನೆ ಅವನು. ಇಲ್ಲ ನಾ ಕೇಳೋನ್ಗೆ ಎದುರುಗೇನೆ.
ಈಗ ಮತ್ತೆ ಹೆಂಗ್ ಮಾಡೋಣ ಅಂತ ಡಿಸೈಡ್ ಹೆಂಗ್ ಆಗ್ಬೇಕು?
ನಾಗಮಂಗ್ಲಕ್ಕೆ ಬನ್ನಿ ಅಣ್ಣ, ಇಲ್ಲ ನಾ ಸೂಳೆ ಮಗನ್ ಫೋನ್ ಕೊಡ್ರಿ ಅವ್ನ ತಾಯಿನ ಕೇಯ.
ಮಾತಾಡಪ್ಪ.
ಏನು ಮಾತಾಡ್ತೀನಿ ಕೊಡಿ ಒಂದು ತಾಯಿನಾಯ್ಕೆ. ಅಲ್ಲಿ ಇದು ಅಂತದ ರಿಂಗ್ ರೋಡ್ ಅದಾವ ಬೇರೆ, ಯಾವ್ದೋ ಇದು ಇದನ್ನ ಮುನ್ಸಿಪಲ್ ಕಸ ತುಂಬ್ಕೊಂಡು ಹೋಗುತ್ತಲ್ಲ, ಟ್ಯಾಗಟಿ ಕೂತ್ ಬಿಡಿವಿ. ಆಮೇಲೆ ಬೀಮ್ಸ್ ಇರ್ತಾವ. ಅಯ್ಯೋ ಒಂದ್ ತಾಯಿನಾಯ್ಕೆ ಈ ಆಲೆ 1.5 ಗಂಟೆ ಹೊತ್ತಾಯ್ತಿ ಈ ಸೂಳೆ ಮಂಡಿ ಮಾತಾಡಕ್ ನಿಂತು. ಹಾ.
Hello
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 sound ಕಮ್ಮಿ ಐತೆ.
hello hello Narasimharaju ಅವನೇ?
Hello ಹಾ ಸ್ವಾಮಿಯವ್ರು ಫೋನ್ ಮಾಡ್ರಿ, ಕಮ್ಮಿ ಇತ್ತು ಸೌಂಡ್. ಪೂಜೆ ಹೋಯ್ತ ಸ್ವಾಮಿ.
ಏ ಸ್ವಾಮಿಗಳೆಲ್ಲ ಅಂದ್ರೆ ನೋಡಿ, ನಾನ್ ನಿಮ್ ಕೈ ಮುಗಿತೀನಿ, ಕಾಲ್ ಮುಗಿತೀನಿ, ನಾನ್ ನಿಮ್ ತಂಟೆಗ್ ಬರಲ್ಲ, ನಿಮ್ಗೆ ಇನ್ನೊಂದ್ಸರಿ ಫೋನ್ ಮಾಡಲ್ಲ, ನಾನು ಮಾಡಿದೆಲ್ಲ ತಪ್ಪಾಯ್ತು.
ಹಾ ಆಯ್ತು.
ಹಲೋ
ಹಲೋ ಪೂಜೆಗೆ ಹೋಗಿದ್ದು ಇವರೇ ಅಮ್ಮ.
ಹಾ
ಪೂಜೆಗೆ ಹೋಗಿದ್ದು ಅಮ್ಮ, ಇವತ್ತು ಪೂಜೆ ಇತ್ತು.
ನೋಡಿ, ನಾನು ನಿಮ್ ತಂಟೆಗ್ ಬರಲ್ಲ, ನಿಮಗ್ ಫೋನ್ ಮಾಡಲ್ಲ, ನಿಮ್ ಕೈ ಮುಗಿತೀನಿ.
ಹಾ
ನನ್ಗೆ ನೆನ್ನೆ ರಾತ್ರಿಯಿಂದ ಮೈ ಕೈಯೆಲ್ಲ ಉರಿ, ಮೈಯೆಲ್ಲ ಬೆಂಕಿಯಲ್ಲಿ ಬೆಂದಾಗ ಆಗ್ತಾ ಐತೆ. ನಾನ್ ನಿಮ್ ತಂಟೆಗ್ ಬರಲ್ಲ, ನಿಮ್ ತಂಟೆಗ್ ಬಂದಿದ್ ತಪ್ಪಾಯ್ತು, ನಂಗೆ ಕ್ಷಮಿಸ್ಬಿಡ್ರಿ.
ಶೃಂಗೇರಿ ಶಾರದಾಂಬೆ ಎಂತದ್ದು ಹೇಳ್ಕೊಟ್ಟಿದ್ದು ಸ್ವಾಮಿಗಳ ಮಗ ಮರ್ತೋದು ನಮ್ಮ ಎಂತದ್ದು ಹೇಳ್ಕೊಟ್ಟಿತ್ತು ಮಗ, ಎಂತದ್ದು ಹೇಳಕ್ ಮಂತ್ರ ತಾಯಿ ಪರಮೇಶ್ವರಿ ಹಾ ನೋಡು ಹೇಳ್ತಿದ್ದೆ ಮಗ, ನಾ ತಟ್ಟಿ ಬರಲ್ಲ ಅಂತಂದ್ರು ಅವ್ರು.
ನೋಡಿ, ನಾನ್ ನಿಮ್
ಅದೇ ಅವ್ರು ಫೋನ್ ಮಾಡ್ತಿದ್ರಲ್ಲ, ಎಂತದು ಸ್ವಾಮಿಗಳು ಹೇಳ್ಕೊಟ್ಟಿದ್ ಮರ್ತೋದು. ಹಾ ಹೇಳವ.
ನೋಡಿ ನೋಡಿ ಅಣ್ಣ, ನಾನ್ ನಿಮ್ ತಂಟೆಗ್ ಬರಲ್ಲ, ನನಗ್ ತುಂಬಾ ನೋವಾಗಿದೆ, ನನಗ್ ಜೀವನದಲ್ಲಿ ತಡ್ಕೊಳಂಗ. ನಿನ್ನೆ ರಾತ್ರಿಯಿಂದ ನಂಗೆ ನಿದ್ದೆ ಬಂದಿಲ್ಲ, ಮೈ ಕೈಯೆಲ್ಲ ಉರಿತಾ ಐತೆ, ತಲೆಯೆಲ್ಲ ಬೇದಂಗ ಆಗ್ತದೆ, ಮೈಯೆಲ್ಲ ಬೆಂಕಿಲಿ ಹಾಕ್ದಂಗ ಆಗ್ತಾ ಐತೆ. ದಯವಿಟ್ಟು ನೋಡಿ, ನಾನು ನಿಮ್ ತಂಟೆಗ್ ಬರಲ್ಲ, ನಾನು ಊರೇ ಖಾಲಿ ಮಾಡ್ಕೊಂಡು ಹೊರ್ಟೋಗ್ಬಿಡ್ತೀನಿ ಎಲ್ಲಾನ. ದಯವಿಟ್ಟು ಅದೇನನ್ನ ಮಾಡಿದ್ರೆ ದಯವಿಟ್ಟು ನಂಗೆ ಜೀವ ಉಳಿಸಿ, ನಾನು ನನ್ ಮಗು ಹೋಗಿ ಎಲ್ಲಾನ ಜೀವನ ಮಾಡ್ಕಂತೀವಿ.
ತಾಯಿ ಜಗನ್ಮಾತೆ ಶೃಂಗೇರಿ ಮಹಾತಾಯಿ ಓಂ ಎಂತದೋ ಹೇಳ್ಕೊಟ್ಟಿದ್ರಪ್ಪ ಮರ್ತೋದು. ನೋಡವ, ನಾವು ಅದಕ್ಕೆ ಹೇಳೋದು, ದೇವ್ರು ಎಂದೂ ಕೈ ಬಿಡಲ್ಲ ಅಂತ. ನಾವು ಆ ಥರ ನಮ್ಮನ್ನ ಎಷ್ಟು ಡ್ರೈಯರ್ಗೆಲ್ಲ ಬೆಂಕಿ ಇಕ್ಕಿಸ್ತೆ, ಮನೆ ಬಿಡಿಸ್ತೆ, ಏನ್ ನಾವೇನೋ ತಪ್ಪು ಮಾಡಿದ್ವೇನಕ್ಕ?
ನೋಡಿ ನೋಡಿ ಅಣ್ಣ, ನಾನ್ ನಿಮ್ ಮನೆಯವ್ರಿಗೂ ಕಾಲು ಮುಗ್ದು ಬೇಡ್ಕಂತೀನಿ ಬೇಕಾರೆ, ದಯವಿಟ್ಟು ನನ್ನ ಮಗುನ ದಯವಿಟ್ಟು.
ಮಗ ನೋಡಿ ಮಗ ಕೇಳ್ಬಾ ಇಲ್ಲಿ, ಎಷ್ಟೋ ಒಂದಿತ್ತು ಕೇಳಿಸ್ಕೆ ಬರವ ಆ ತಾಯಿ ಅನುಗ್ರಹ. ಕೇಳಿಸ್ಕೆ ಬಾ, ಡ್ರೈಯರ್ ಕೊಡ್ದಂಗೆಲ್ಲ ಸುಟ್ಟಾಯ್ತಲ್ಲ. ಪರಮೇಶ್ವರಿ ಶಾರದಾಂಬ
ಅಮ್ಮ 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 ಅಣ್ಣ
ಅಕ್ಕ ಬಕ್ಕ
ಅಣ್ಣ, ದಯವಿಟ್ಟು ನನಗ್ ಪ್ರಾಣ ಉಳ್ಸೋಣ ನನ್ನ ಮಗು.
ಸೌಂಡ್ ಕಮ್ಮಿ ಕಮ್ಮ.
ಅದಕ್ಕೆ ಕಣಕ್ಕ ಸತ್ಯಕ್ಕೆ ಎಂದಿದ್ರು ಜಯ ಸಿಗುತ್ತೆ ಅನ್ನೋದು. ನಮ್ಮನ್ನೆಲ್ಲ ಬಟ್ಟೆ ಬರೆ ಸುತ್ತಾಕ್ಸಿ ವನವಾಸ ಮಾಡ್ಬಿಟ್ಟಲ್ಲಕ್ಕ. ಸುಮ್ಮನೆ ನಾನು ನಿನ್ ಮಕ ನೋಡಿಲ್ಲ, ನಾನ್ ನಿನ್ ನೋಡಿಲ್ಲ. ನೋಡಿ ದೇವ್ರು ನಾವು ಶೃಂಗೇರಿ ಶಾರದಾಂಬಿಗೆ ಮರೆ ಹೋಯ್ತೀನಕ್ಕ.
ನೋಡಿ ಅಣ್ಣ,
ಹ್ಮ್
ನೋಡಿ ಅಣ್ಣ, ನಾನು ಯಾವತ್ತೂ ಇಂಥ ಸುದ್ದಿಗೆ ಬರಲ್ಲ.
ಹ್ಮ್
ನಾನೇನೋ ನಿಮ್ಮ ಹತ್ರ ಒಂದಿಷ್ಟು ಕಾಸು ಕರೆಮಣಿ ಏನೋ ಕಿತ್ಕೊಂಡು ಜೀವನಕ್ಕೆ ದಾರಿ ಮಾಡ್ಕೊಂಡು ಅಂದ್ಬಿಟ್ಟು ಇದ್ದೆ.
ನೋಡ್ದ
ನೋಡಿ ಅಣ್ಣ, ಏನೋ ನೀನು ಒಡ ಹುಟ್ಟು ತಂಗಿ ಅಂತ ತಿಳ್ಕೊಂಡು ನನ್ನ ದಯವಿಟ್ಟು ಆ ಪಾಪದಿಂದ ನನ್ನ ಕ್ಷಮಿಸ್ಬಿಡೋಣ. ದಯವಿಟ್ಟು ನನ್ನ ಕಾಯಿಲೆ ವಾಸಿ ಮಾಡ್ಬಿಡೋಣ. ನಾನು ನೀನ್ ಯಾವತ್ತು ನಿನ್ನ ನಮ್ಮ ಅಣ್ಣ ಅಂತ ಫೋಟೋ ಇಟ್ಕೊಂಡು ಪೂಜೆ ಮಾಡಿ ನಿನ್ ತಂಟೆಗೆ ಬರಲ್ಲ ಕಣ ನಾನು.
ಅವ್ರು ಇವಾಗ ದೇವ್ರು ಅದನ್ನೇ ಬೇಡ್ಕೊಂಬಂದೆ ಅಕ್ಕ. ನಾನು ಇವಾಗ ನಮ್ಮ ಮಾರಮ್ಮ ದೇವ್ರ ಪೂಜೆ ಇತ್ತು ಇವತ್ತು.
ಹ್ಮ್.
ನಮ್ಮ ಸ್ವಾಮಿಗಳು ಬೇರೆ ಫೋನ್ ಮಾಡಿದ್ರು, ಅದಕ್ಕೆ ಬಂದ್ಬಿಟ್ಟೆ ಅಕ್ಕ. ನೋಡಿ ನಮ್ಮ ಮನೆಯವ್ರಿಗೊಂದ್ಸಲ ಹೇಳ್ಬಿಡಿ ಹಂಗಂತ ಬಾ ಮಗ ಕೇಳಿಸ್ಕ. ಹಾ ಒಳ್ಳೇದಾಗ್ಲಕ್ಕ ಎಲ್ಲಾನ ಬದುಕಿ ನಮ್ಗೆ ಇನ್ ನಮ್ ಫೋನ್ ಮಾಡ್ಬೇಡಕ್ಕ.
ಇಲ್ಲ ಅಕ್ಕ, ನನ್ ಫೋನೇ ಮಡ್ಗಲ್ಲ ಅಂದ್ರೆ.
ಅಂದ್ರೆ ಅಂತ ತಿರ್ಗಾಡ್ಬೇಡಕ್ಕ ನೋಡಿ, ಕೈ ಮುಗಿತೀನಿ. ಅಂದ್ರೆ ಅಂತ ಬಂದ್ರೆ ನನಗೆ ಇಲ್ಲಿ ಮೆಟ್ಟು ಬಿದ್ದಂಗ ಆಗುತ್ತೆ.
ಅಲ್ಲ ಅಣ್ಣ, ನನ್ ಫೋನೇ ಇದ್ ಮಾಡಲ್ಲ ಅಣ್ಣ. ಇನ್ ಮ್ಯಾಲ ನಂಗೆ ಯಾರ ಸವಾಸನೂ ಬೇಡ. ನನ್ ಮಗ್ಳು ನೋಡು, ರಾತ್ರಿ ನಂಗೆ ಊಟ ಮಾಡೋರಿಲ್ಲ, ನಂಗೆ ಹುಷಾರಿಲ್ಲ, ಕೈ ಕಾಲೆಲ್ಲ ಉರಿ, ಮೈಯೆಲ್ಲ ಬೆಂಕಿ ಇದ್ದಂಗ ಆಗ್ತೈತೆ ಅಕ್ಕ, ನಿದ್ದೆ ಬರ್ತಾ ಇಲ್ಲ. ಆ
ತಾಯಿ ಪರಮೇಶ್ವರಿ ಶೃಂಗೇರಿ ಶಾರದಮ್ಮ. ನಮ್ಮ ಮನೆಯವ್ರಿಗೆ ಒಂದ್ ಎರಡು ಮಾತು ಹೇಳ್ಬಿಡಿ ಸ್ವಾಮಿ. ಅಲ್ಲ ಅಕ್ಕ,
ಕೊಡಿ ಅಣ್ಣ.
ಅದೇ ನೋಡು.
ಅಕ್ಕ ದಯವಿಟ್ಟು ನನ್ನ ಕ್ಷಮಿಸಿ ಅಕ್ಕ, ನಿಮಗ್ ತೊಂದರೆ ಕೊಟ್ಟಿದ್ದೀನಿ ಜೀವನದಲ್ಲಿ, ನಿಮ್ ಸಂಸಾರ ಹಾಳು ಮಾಡಿದ್ದೀನಿ, ದಯವಿಟ್ಟು ಕ್ಷಮಿಸಿ ಅಕ್ಕ.
ಚೂರು ಸೆನ್ಸ್ ಅಂದ್ಬಿಡ್ಲ ಮಗ, ಹೆಂಗನ ಬದುಕೇಳಿ. ಕ್ಷಮಿಸಿದ್ದೀನಿ ನಾನು. ಏನೋ ಒಳ್ಳೇದಾಗಲಿ ಬಿಡು. ನಾವು ನೋಡಿ ಎಷ್ಟು ಪಾಠ ಬಿದ್ದುವ ಮನೆ ಅಂಟ್ರೆಸ್ಟ್ ಎಲ್ಲ ನನ್ನ ಕೆಟ್ಟನು ಅಂತ ನಂಗೆ ಮಾಡಿರಲ್ಲ. ಎಲ್ಲಾ ಕಡೆಗೂ ಫೋನ್ ಮಾಡಿ ನಾವು ದೇವ್ರು ಕೈ ಬಿಡ್ಲಿಲ್ಲ ನಮ್ಮನ್ನ.
ದಯವಿಟ್ಟು ದಯವಿಟ್ಟು ಅಣ್ಣ, ದಯವಿಟ್ಟು ನೋಡಿ, ನನಗೆ ಉರಿ ತಡ್ಕೊಳಕ್ ಆಗ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ.
ಇದಕ್ಕೆ ಅದೇ ಹಬ್ಬ ಮಾಡಿದ್ವು ಅಕ್ಕ ನೋಡಿ. ಜೀವನದಾಗ ಎಲ್ಲ ನಾವು ಒಳ್ಳೆ ಒಂದು ಅಂಗಡಿ ಹಾಕೊಂಡು ಅಥವಾ ಮುಂಗಟ್ಟು ಹಾಕೊಂಡು ಚೆನ್ನಾಗಿ ಬಾಳಿ ಬದುಕೊಂಡು ಹೋಗ್ರ ನಮ್ಮ ಫೋನ್ ಮಾಡ್ಬೇಡಿ ಅಕ್ಕ.
ಇಲ್ಲ ಅಣ್ಣ, ಯಾವತ್ತೂ ಮಾಡಲ್ಲ ಅಣ್ಣ. ನನ್ನ ಮಕನೂ ಯಾವತ್ತೂ ನಿಮ್ಗೆ ಅವತ್ತೂ ತೋರ್ಸಿಲ್ಲ, ಮುಂದಕ್ಕೂ ತೋರ್ಸಲ್ಲ ಅಣ್ಣ. ನಾನು ಊರ್ ಕಡೆಗೆ ಹೊರಟೋಗ್ಬಿಡ್ತೀನಿ ಅಣ್ಣ. ದಯವಿಟ್ಟು ನನಗೆ ನನ್ನ ಮಗು ವರ್ಷಕ್ಕೊಂದ್ ದಿವಸ ಪಕ್ಕದ ಮನೇಲಿ ಅನ್ನ ಇಸ್ಕೊಂಡು ಊಟಕ್ಕೆ ಇಕ್ಕಿದ್ದೀನಿ ಅಣ್ಣ.
ಆಯ್ತಮ್ಮ. ನಮ್ಮ ಹೆಂಗಸ್ರಿಂದ ಎಂದು ಬೈಬೇಡ್ರಿ ಅಣ್ಣಾರ್ನ ಅಂತ ಹೇಳ್ಬಿಡಮ್ಮ. ಹೇಳ ಮಗ.
ಏನು ಮಾಡಕ್
ಅಲ್ಲಲ್ಲ ಹೇಳು.
ಅಕ್ಕ ದಯವಿಟ್ಟು ಕ್ಷಮಿಸಿ ಅಕ್ಕ, ನಮ್ಗೆ ನಮ್ಮಿಂದ ನೀವು ಸಂಸಾರ ಹಾಳು ಮಾಡ್ಕೊಂಬಿಡ್ರಿ.
ಊಟ ಮಾಡೋದು ಬಿಟ್ಟಲ್ಲಿ ಫೋನ್.
ದಯವಿಟ್ಟು ನಂಗೆ ಆಯ್ತು ಬಿಡಮ್ಮ ಅಂತ ಒಂದ್ಸರಿ ಹೇಳಿ ಅಕ್ಕ.
ಹೇಳ ಮಗ ಪಾಪ ನೊಂದವ್ರೆ ಆಮೇಲೆ ಹೇಳು, ಆಯ್ತು ಬಿಡು ಅಂತ ಪಾಪ.
ಆಯ್ತು ಬಿಡವ, ಒಳ್ಳೇದಾಗ್ಲಿ.
ಆಯ್ತಕ್ಕ, ನಿನ್ ಪಾದ ನನ್ ತಲೆ ಮೇಲೆ ಕಡೆಕ.
ನೋಡು, ಪಾದ ತಲೆ ಮೇಲೆ ಅಂತ ಐತ್ ನೋಡು, ಅದು ಎಷ್ಟು ಸತ್ಯ ಐತೆಲ್ಲ ನೋಡು, ಪಾದ ತಲೆ ಮೇಲೆ ಅಂತ. ಅಲ್ಲ ನಮ್ಮನ್ನ ಹಿಂಗೆಲ್ಲ ಎಲ್ಲ ಗೋಳ್ಕೊಂಡ್ಬಿಟ್ರಕ್ಕ ಇಲ್ಲಿ ಮನೆಗೆ ಮಕ್ಳು ಮರಿ ಎಲ್ಲಾನು.
ಇಲ್ಲ ಅಣ್ಣ, ದೇವ್ರು ನಿಮ್ಮ ಎಲ್ಲಾನ ಇರ್ಲಿ, ಚೆನ್ನಾಗಿ ಇಕ್ಕಿರ್ಲಿ. ದಯವಿಟ್ಟು ಅಣ್ಣ, ನಾನ್ ನಿಮ್ ಸುದ್ದಿಗ್ ಬರಲ್ಲ ಅಣ್ಣ.
ಆಯ್ತಕ್ಕ.
ನಮ್ ಮಗು ಏನೋ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಆ ಮಗುಗೆ ಬೈಬೇಡಣ, ಕ್ಷಮಿಸ್ಬಿಡಣ.
ಆಯ್ತಕ್ಕ.
ಇನ್ಯಾವತ್ತು ಅಣ್ಣ ದಯವಿಟ್ಟು ನನಗೆ ಇದೊಂದ್ ಚೊರಿ, ನೀನ್ ಯಾವ ಪೂಜಾರ ತಕ ಹೋಗಿದ್ದೀನಿ ನನಗೆ ಗೊತ್ತಿಲ್ಲ. ದಯವಿಟ್ಟು ನೀನೇ ನನಗೆ ಇದು ನನ್ನ ಪ್ರಾಣ ಉಳಿಸ್ಬೇಕಣ್ಣ.
ಏನಿಲ್ಲಕ್ಕ ನೋಡಿ, ಆ ತಾಯಿ ಎಲ್ಲರಿಗೂ ಒಳ್ಳೇದ್ ಮಾಡ್ತಾರೆ. ನಿಮ್ ಮನೆಯವ್ರಿಗೆ ಹೋಗಿ ಬರ್ರಿ. ಆಮೇಲೆ ಶೃಂಗೇರಿ ಶಾರದಾಂಬ ಮಠ ಸ್ವಾಮಿಗಳೊಬ್ರು ಅವ್ರೆ, ಅಲ್ಲಿ ಹೋಗ್ಬಿಟ್ಟು ಬನ್ನಿ. ನಾವು ಗುರುವಾರ ಹೋಗ್ತೀವಕ್ಕ, ಇನ್ನ ರೀ ಬರ್ರಿ ಬರ್ರಿ ಅಂತ ಅನ್ಬೇಡಕ್ಕ. ನೋಡಿ ನಮ್ಮ ಹೆಂಗಸರು ಆಯ್ತು ಬಿಡು ಅಂತ ಒಪ್ಕೊಂಡಿದ್ದಾರೆ. ನಾವು ಇಲ್ಲಿ ನೋಡಿ ದೇವ್ರ ಪ್ರಸಾದ ಊಟ ಮಾಡ್ತಾ ಇದ್ದೀವಿ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ನಾನು ಆತನ ರೀ ಅನ್ಲಿಲ್ಲ, ಅಣ್ಣ ಅಂದಿದ್ದಣ್ಣ.
ಆಯ್ತಕ್ಕ.
ನೋಡಿ, ದಯವಿಟ್ಟು ನೀವು ಯಾವ ಪೂಜಾರಿಗೆ ಇಳಿದವ್ರಿಗೆ ಒಂದ್ ಸ್ವಲ್ಪ ಫೋನ್ ಮಾಡಿ ಹೇಳ್ಬಿಡಿ ಏನ್ ಮಾಡ್ತೀರ. ನನ್ಗೊಂದ್ ಸ್ವಲ್ಪ ಕೈ ಕಾಲು ಉರಿ ಕಮ್ಮಿ, ನಾನು ನಾಡ್ದೇನೆ ನಾನು ಮನೆ ಖಾಲಿ ಮಾಡ್ಕೊಂಡು ಹೊರಟೋಗ್ಬಿಡ್ತೀನಿ.
ನನಗೆ ನಂಬರ್ ಗೊತ್ತಿಲ್ಲಕ್ಕ. ಇನ್ನ ಶೃಂಗೇರಿಗೆ ಹೋಗ್ಬಿಟ್ಟು ಮರೆ ಬಿಡ್ರಕ್ಕ, ಮಠಗಳು ಸ್ವಾಮಿಗಳು ಅವರಲ್ಲಿ, ಅದೆಂತದ ಸ್ವಾಮಿಗಳು ಅಂತ ಅವ್ರೆ, ಅಲ್ಲಿ ಹೋಗಿ ಒಳ್ಳೇದಾಗುತ್ತೆ ಎಲ್ಲಾರ್ಗು.
ಏನೋ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನಾನು ಯಾವ ಮಠಕ್ಕೂ ಹೋಗಲ್ಲ, ಏನೂ ಆಗಲ್ಲ. ನನ್ನ ಒಡ ಹುಟ್ಟಿದ ಅಣ್ಣ ಅಂತ ತಿಳ್ಕೊಂಡಿದ್ದೀನಿ. ನೀನೇ ಅವ್ರಿಗೆ ಪೂಜಾರಿಗೆ ಹೇಳಿ ನನ್ನ ಕಾಯಿಲೆ ವಾಸಿ ಮಾಡ್ಬೇಕಣ್ಣ.
ಅವರು ನಿಮ್ಮ ಹೆಸರು ಅದೇ ಲಲಿತಾ ಅಂತಲ್ಲ ಅಕ್ಕ ನಿಮ್ದು?
ಹ್ಞೂನಮ್ಮ, ಹ್ಞೂ ಅಣ್ಣ, ಲಲಿತಾ ಅಂತಾನೆ. ಲಲಿತಾ ಲಲಿತ್.
ಆಯ್ತು ಆಯ್ತಕ್ಕ, ಕೇಳ್ಕೊಂತೀನಕ್ಕ. ಇನ್ನೇನಿನ್ನ ಫೋನ್ ಮಾಡ್ತಾರೆ ಇನ್ನೊಂದು ಗಂಟೆ ಹೊತ್ತು ಬಿಟ್ಟು, ಅವಾಗ ಹೇಳ್ತೀವಕ್ಕ.
ಹಾ
ನಾವು ನಾಳೆ ಎಲ್ಲ ನಾಡ್ದು ಹೊರಟಿದೀವಕ್ಕ.
ಅಣ್ಣ, ನೀ ದಯವಿಟ್ಟು ಹೋಗ್ಬಿಟ್ ಬನ್ನಿ. ನಾ ದೇವ್ರು ನಾನು ಯಾರು ಅನ್ಕೊಂಡಿದ್ದೀನಿ, ನನಗೆ ರಾತ್ರಿಯಿಂದ ಹೇಳ್ಬಾರ್ದಣ್ಣ. ನನಗೆ ಎಂತ ಕಷ್ಟ ಬಂದಿದೆ ಅಂದ್ರೆ ಬೆಂಕಿಲಿ ಹಾಕಿ ಸುಡ್ದಂಗ್ ಆಗ್ತೈತೆ, ಹಾ ವಾಂತಿ ಬರಂಗ್ ಆಗ್ತೈತೆ, ತಲೆ ಸುತ್ತು ಒಂದೊಂದಲ್ಲ ಅಣ್ಣ, ಬರೀ ಕಣ್ ಮುಚ್ಚಿದ್ರೆ ಸಾಕು ಎಲ್ಲ ಕಾಡಿಗೇನ ತ್ರಿಶೂಲ ತಗೊಂಡ್ ಚುಚ್ದಂಗ್ ಆಗ್ತೈತೆ ಎದೆ ಮೇಲೆ.
ಏನು ಅವರು ಇದು ಏನು ನೋಡಿ, ಇನ್ ಯಾವ್ದು ಏನೂ ಆಗಲ್ಲ, ಸರ್ ಹೋಗೈತೆ, ಎಲ್ಲ ಸರ್ ಹೋಗೈತೆ. ಶೃಂಗೇರಿ ಶಾರದೆ ಕೈ ಮುಕ್ಕಳಿ, ನಾವು ಏನು ಇಲ್ರ, ನಮ್ಗೆ ಆ ತಂಟಿಗೆ ಬರಬಾರ್ದು. ನಮ್ಮ ಮಕ್ಳು ಮರಿ ಚೆನ್ನಾಗಿರ್ಬೇಕು, ನಮ್ಮ ಹೆಂಡತಿ ಚೆನ್ನಾಗಿರ್ಬೇಕು.
ಅಂತ ಕೈ ಮುಕ್ಕೊಂಡಿದ್ದು. ಇವು ಯಾವ ಮೂರ್ ಗಂಡಾಂತರ ಅವೆ ಅಂತ ಸ್ವಾಮಿಗಳಿಗೆಲ್ಲ ಹೆಸರೆಲ್ಲ ಹೇಳ್ಬಿಟ್ಟಿದ್ದೀನಿ ಸ್ವಾಮಿ.
ಹ್ಮ್.
ಅಕ್ಕ
ಇಲ್ಲ ಅಣ್ಣ, ನಿನ್ನೆ ನನಗೆ ಯಾಕೋ ನಿನ್ನೆಯಿಂದಾನೇ ಅದು ಅಷ್ಟೆಲ್ಲ ರಾತ್ರಿ ಒಂದ್ 9:45 10 ಗಂಟೆನೋ ಇರ್ಬೇಕಣ್ಣ. ಅವಾಗ್ಲಿಂದ ನನಗೆ ಇದು ಮೈ ಕೈಯೆಲ್ಲ ಉರಿ ಎಲ್ಲ. ನಿಮಗೆ ಫೋನಾಗ ಮಾತಾಡಕ್ಕೂ ಆಗ್ತಿಲ್ಲ ಅಣ್ಣ. ನಾನು ಏನೋ ಧೈರ್ಯ ಮಾಡಿ ಏನೋ ಒಂದ್ ಸ್ವಲ್ಪ ಸಾಹಸ ಮಾಡಿ ಧೈರ್ಯ ಮಾಡಿ ನಿಮ್ಮ ಹತ್ರ ಮಾತಾಡಿ ಹೇಳ್ತಾ ಇದ್ದೀನಿ. ನನಗೆ ಗೊತ್ತಾಯ್ತು ನಿಮ್ಮಿಂದನೇ ಈ ಕೆಲಸ ಎಲ್ಲ ಆಗಿರೋದು ಅಂತ.
ಅಲ್ಲಕ್ಕ, ನೀವು 2 ದಿನ ಮೈಕ್ ಅರ್ಥ ಬಂದಂಗೆ ನಾವು ಲೇಡೀಸ್ ದಾರಿಕೊಂಡು ಆಮೇಲೆ ಇವೆಲ್ಲ ಓಡಾಡಿದ್ವಲ್ಲ, ಎಷ್ಟು ಜನ ಆಡ್ಕೊಂಡಿದ್ರು ಗೊತ್ತೋ ನಮ್ಮನ್ನ. ಬರೇ ಇದ್ರಾಗ ಪ್ಯಾಂಟ ಓಡಾಡಿದೀನಿ ಎಷ್ಟೋ ದಿನ. ಆಚೆ ಕಡೆ ಚಾಪೆ ಮೇಲೆ ಮನಿಕೊಂಡಿದ್ದೀನಿ. ದೇವ್ರ ಕೈಲಿ ಹೇಳ್ದಂಗೆ ಹೇಳ್ತಾ ಇದ್ದೀನಿ ನಿಮ್ ಕೈಲಿ.
ಅಣ್ಣ ಅಣ್ಣ ದೇವ್ರು ನಮ್ಮ ಮನ್ದೇವ್ರು ವೆಂಕಟರಮಣ ಸ್ವಾಮಿ ಗೋವಿಂದ ತಿರುಪತಿ, ನಿನ್ ದೇವ್ರು ಒಂದೇ ನಾನು ಒಂದೇ ಕಣ.
ಹಾಂ ಓ
ಇನ್ ಮ್ಯಾಲೆ ಯಾವತ್ತೂ ನಿನ್ ತಂಟೆಗೆ ಬರಲ್ಲ ಅಣ್ಣ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಣ.
ಒಳ್ಳೇದಾಗ್ಲವ ನಿಮ್ಗೆ.
ನಿನ್ ಮಕ್ಳು ನೀನು ಗಂಡ ಹೆಂಡತಿ ಚೆನ್ನಾಗಿರೋಣ, ಜೀವನದಲ್ಲಿ ಮುಂದೆ ಬನ್ರಿ, ದೇವ್ರ ಒಳ್ಳೇದಾಗ್ಲಿ.
ಆಯ್ತಕ್ಕ, ಆಯ್ತಕ್ಕ,
ನಾನ್ ನಿನ್ ತಂಗಿ ಅಂತ ತಿಳ್ಕೊ.
ಆಯ್ತಕ್ಕ.
ದಯವಿಟ್ಟು ಇದೊಂದ್ಸರಿ ನನಗೆ ಅವ್ರು ಯಾರು ಸ್ವಾಮಿಗಳು ತಕ ಹೋಗಿದ್ಯೋ ಅವ್ರಿಗೆ ಹೇಳ್ಬಿಟ್ಟು ನನ್ನ ಕಾಯಿಲೆ ವಾಸಿ ಮಾಡಿಸ್ಬಿಡು.
ಅಕ್ಕ ಹೇಳ್ತೀನಿ ಅಕ್ಕ, ನಮ್ಮ ಪೂಜೆ ಆಗ್ತಿದ್ದಂಗೆ ನಿಮ್ಮ ಹೆಸರು ಹೇಳ್ತೀನಿ, ಪ್ರಸ್ತಾಪ ಮಾಡಿ ನಿಮಗೆ ಒಂದು ಈ ತರ ನಮ್ಮಿಂದಲೇ ಹಿಂಗೆ ಆಯ್ರ ಸ್ವಾಮಿ, ಸಕಲಿಷ್ಟು ತಪ್ಪು ಆಯ್ತು, ಮನ್ಸಿದೀನಿ ಮನ್ಸಿದೀನಿ ಮನ್ಸಿನಿದೆ ಅಂತ ತಾಯಿ ಮುಂದೆ ಆ ಸ್ವಾಮಿಗಳ ಮುಂದೆ ಪಾದಕ್ಕೆ ಶರಣಾಗ್ತೀನಿ ಅಕ್ಕ.
ಆಯ್ತು ಅಕ್ಕ, ನೀವು ಅಕ್ಕ ವಿಶಾಲ್ ಅಕ್ಕ ನಿಮ್ಮ ಮನೆಯವ್ರು ಅವ್ರು ಕ್ಷಮಿಸಿದಾರ ಅಣ್ಣ?
ಕ್ಷಮಿಸಿದೀನಿ ಬಿಡಿ, ಈಗಾದ್ರೂ ಬುದ್ಧಿ ಬಂತಲ್ಲ ಅಂತ.
ಹೌದಾ?
ಹ್ಮ್.
ಮಕ್ಳು ಎಲ್ಲ ಕ್ಷಮಿಸಿದಾರ?
ಓ ಎಲ್ಲ ಕ್ಷಮಿಸ್ತಾರೆ ಅಕ್ಕ.
ಆಯ್ತಣ್ಣ,
ಇದೇನಕ್ಕ?
ಆಯ್ತಕ್ಕ.
ಅಲ್ಲ ಅಕ್ಕ,
ಹಲೋ
ಮಂಗಳವಾರ.
ಅಣ್ಣ,
ಹಲೋ ಅಣ್ಣ,
ಏನ್ ಮಾಡ್ತಿದ್ಯಪ್ಪ ಕಂದ?
ತರೀತಾ ಇದ್ದೀನಿ. ಇದು ನಾನೀಗ ಬಾತ್ರೂಮ್ ಕುಂತಿದ್ದೀನಿ ಸ್ವಾಮಿ.
ಎಲ್ಲನ ಕುಂತಿರು, ನಾನೊಂದು ಶಪಥ ಮಾಡ್ಬಿಟ್ಟಿದ್ದೀನೋ ಕಂದ ಮಗನೇ.
ಹಾಂ ಆಯ್ತು ಆಯ್ತು ಮಾಡಿ.
ಏನಂತ ಗೊತ್ತೇನೋ,
ಹಾಂ
ಇವತ್ತು ರಾತ್ರಿ
ಹಾಂ
ಒಂದು ಸರಿ ಊಟ ಮಾಡಿ ರಾತ್ರಿ 8 ಗಂಟೆಗೆ ಒಂದ್ಸರಿ ಊಟ ಫಲಾಹಾರ ಸೇವಿಸ್ಬಿಡ್ತೀನಿ.
ಹಾಂ ಹಾಂ
ಇನ್ನೊಂದು ವರ್ಷ ಊಟ ಮಾಡಲ್ಲ ಕಣ ನಾನು, ಹಂಗೆ ಇರ್ತೀನಿ.
ಸತ್ತೋಗಲ್ವ ಸ್ವಾಮಿ?
ಆ
ಸತ್ತೋಗಲ್ವಾ?
ಇಲ್ಲ, 2020 ಬರತಕ ನಾನು ಊಟ ಮಾಡಲ್ಲ ಕಣ.
ಹಾಂ
ಇವತ್ತೊಂದ್ ದಿವಸ ಊಟ ಮಾಡ್ತೀನಿ.
ಒಂದಿನ ಉಪವಾಸ ಇದು ಎಂತದ ಇದ್ರಾಗೆ ಎಂತದ್ರಾಗೆ ಶಿವರಾತ್ರಿ ಹಬ್ಬದಾಗ ಒಂದಿನ ಉಪವಾಸ ಇರ್ತಾರಲ್ಲ, ಅವರೇ ಎಳ್ನೀರು ಆಮೇಲೆ ಇದೆಂತದು ಇದು ಕಲ್ಲಂಗಡಿ ಹಣ್ಣು ಬಾಳೆಹಣ್ಣು ಅಂಥದಿಂತ ತಿಂತಾರೆ.
ಹ್ಮ್.
ನೀವು ಇನ್ನೊಂದು ವರ್ಷ ಅಂತಂದ್ರೆ 3 ದಿನ ಬರ್ತೀರಲ್ಲ ಸ್ವಾಮಿ, ಹೊರಗೆ ಹೋಗ್ತೀರ ಅಷ್ಟೇ.
ಇಲ್ಲ ಕಣ ಕಂದ, ನಾನೇನ್ ಗೊತ್ತೇನು, 2019ಕ್ಕೆ ಇವತ್ತು ಲಾಸ್ಟ್ ಊಟ ಮಾಡಿದ್ರೆ ಇನ್ನು 2020 ಬರೋತಾಗ ನಾನು ಊಟ ಮಾಡಲ್ಲ, ಒಂದು ಮುಂದಿನ ವರ್ಷ ತನಕ ಊಟ ಮಾಡಲ್ಲ ಕಣ.
ಹಾ
ಇದು ನಿನ್ನ ಮೇಲೆ ಆಣೆ.
ನಮ್ಮ ಮನ್ಯಾಗ ನಾವು ಇಲ್ಲ ಸ್ವಾಮಿ, ಊಟ ಮಾಡ್ತೀವಿ, ನಾವು ಟೀ ಕುಡಿತೀವಿ, ಊಟ ಎಲ್ಲ ಮಾಡ್ತೀವಿ. ಒಟ್ಟು ನಮ್ಮ ಮೇಲೆ ಯಾಕೆ ಹಣೆ ಇಕ್ತೀರಿ? ಯಾರನ್ನ ಸಾಯರ್ ಮೇಲೆ ಹಣೆ ಕೇಳ್ರಿ,
ಹಾ,
ಯಾರನ್ನ ಸಾಯರ್ ಮೇಲೆ ಹಣೆ ಕೇಳ್ರಿ. ನಾವು ಊಟ ಎಲ್ಲ ತಿಂತೀವಿ, ಇನ್ನು ವರ್ಷ ಎಲ್ಲ ವರ್ಷ ಒಂಬತ್ತುಗೆಲ್ಲ ಊಟ ಮಾಡ್ತಲೇ ಇರ್ತೀವಿ.
ನಿನ್ನ ಮಡದಿ ವಿಶಾಲಮ್ಮನ ಮೇಲೆ ಆಣೆ,
ಅಲ್ಲ, ನೀವು ಎಲ್ಲ ನಿರ್ಧಾರ ಮಾಡ್ಕೊಂಡಿದ್ದೀರ, ನಿಮ್ಗೆ ಮಕ್ಳಿಲ್ಲ, ಮರಿಲ್ಲ, ಸಂಸಾರ ಇಲ್ಲ, ಸ್ವಾಮಿಗಳು. ನೀವು ಯಾರ್ಗಾನ ಬೇರೆ ಬೇರೆ ಸ್ವಾಮಿಗಳ ಮೇಲೆ ಹಣೆ ಇಕ್ರಿ.
ನಿನ್ ಮಕ್ಳ ಮೇಲೆ.
ಅದೇನು ಮಾತು ಸ್ವಾಮಿ, ಒಬ್ಬ ಗುರುಗಳಾದರೂ ಆಮೇಲೆ ಸ್ವಾಮಿಗಳ ಹೇಳೋ ಮಾತುಗಳು ನೋಡಿ. ನಮ್ಮ ಸ್ವಾಮಿಗಳು ಇದಕ್ಕೋಸ್ಕರನ ಪ್ರಧಾನಮಂತ್ರಿನೇ ಬರ್ತಾವ್ರ ನಾಳೆ.
ಹೌದೌದು.
ಅಂತಂದ್ರೆ ನೀವು ವರ್ಷಗಟ್ಟಲೆ ಉಪವಾಸ ಇರೋ, ವರ್ಷಗಟ್ಟಲೆ ಉಪವಾಸ ಇರೋರು ಇಡೀ ದೇಶನೇ ನಿಮ್ಮನ್ನ ನೋಡಕ್ ಬರ್ತೈತೆ, ಇಡೀ ಪ್ರಪಂಚನೇ.
ಕಂದ ಕಂದ, ಕಂದ, ನನಗೆ ಜ್ಞಾನೋದಯ ಆಗಿದೆ ಕಣ.
ಓ
ಏನ್ ಗೊತ್ತನೋ,
ಹಾ,
ನಿನ್ನ ಶಿಷ್ಯನಾಗಿ ಮಾಡ್ಕೋಬೇಕು ಅಂತ ಕಣ.
ಶಿಸ್ತಿನಾಗಿ ಮಾಡ್ಕೊಳಕ್ ಹೋದ್ರೆ ಇಲ್ಲಿ ಮನೆದಾಗ ಹೋಗಿದಾರ ಸ್ವಾಮಿ.
ಯಾಕ
ಅಂತನೇ ಯಾಕೆ ಸಂಸಾರ ಕಟ್ಕೊಂಡಿದ್ದೆ, ಮಕ್ಳು ಮರಿ ಹುಟ್ಟಿಸ್ದೆ, ಹಂಗೆ ಹಿಂಗೆ ಕೂತ್ ಮನೆ ಬಿಟ್ಟು ಹೋಗಿದ್ಯಾ ಅಂತ ಅಲ್ಲಿಗೆ ಹುಡುಕಿ.
ಅವ್ರಿಗೆಲ್ಲ ಏನ್ ಬೇಕೋ ಒದಗಿಸ್ಬಿಟ್ಟಿ.
ಹಾ, ಅಲ್ಲಿಗೆ ಹುಡುಕಿ ಬಂದ್ ಬಟ್ಟೆ ಎಲ್ಲ ಬಿಚ್ಚಿ ಹಸ್ಬಿಟ್ಟು ಹಂಗೆ ಎಳ್ಕೊಂಬಂದ್ಬಿಟ್ಟವ್ರಿ.
ಇಲ್ಲ ಇಲ್ಲ, ನಿಂಗೆ ದೀಕ್ಷೆ ಕೊಡ್ತೀನಿ.
ಶಿಕ್ಷೆನಾ?
ಹಾ,
ಶಿಕ್ಷೆನಾ?
ದೀಕ್ಷೆ ದೀಕ್ಷೆ. ನೀನ್ ನನ್ನ ಶಿಷ್ಯನಾಗು, ನಿನ್ ಮಕ್ಳಿಗೆಲ್ಲ ಮದುವೆ ಮಾಡೋ ಜವಾಬ್ದಾರಿ ನಂದಿರ್ಲಿ.
ಹಾ
ಆಮೇಲೆ ನಿನ್ ಹೆಂಡತಿಗೆ ಒಂದ್ ಗತಿ ಕಾಣ್ಸಣ ಏನನ್ನ ಮಾಡಿ.
ಹಾ,
ನೀನ್ ನನ್ನ ಶಿಷ್ಯ ಆಗ್ಬೇಕಷ್ಟೇ.
ನೀವು ಆರೋಗ್ಯ ಕಾಪಾಡ್ಕೊಳ್ಳಿ. ಅದೇ ಇದು ಸೌಂಡಿಂದ ಸ್ವಲ್ಪ, ಆಮೇಲೆ ಇದು ಎಂತ ಎಂತ ಕಾಯಿಲೆ ತಿರುಗಿ ಏನು ಸ್ವಾಮಿ ಅದು. ಹಿಂದಗಡೆ ನಾವು ಅದೇ ಬಾತ್ರೂಮ್ಗೆ ಹೋಗ್ತೀವಲ್ಲ,
ಯಾವ ಹಿಂದಗಡೆ?
ಸ್ವಾಮಿ, ಹಿಂದಗಡೆ ಇದು ಟಾಯ್ಲೆಟ್ ಹೋಗುತ್ತಲ್ಲ,
ನಾವ್ ಹೋಗಲ್ಲಪ್ಪ ಯಾವ ಹಿಂದ್ಗಡೆಗೂ, ನಾ ಬಾತ್ರೂಮ್ಗೆ ಹೋಗೋದು.
ಅದೇನಾ ಅದು ಹೋಗುತ್ತಲ್ಲ,
ಏನದು ಹೋಗುತ್ತಲ್ಲ?
ಏರ್ ಹೋಗುತ್ರಲ್ಲ, ಏರ್ ಹೋಗುತ್ರಲ್ಲ
ಹಾ, ಬಾಯಾಗ
ಅಲ್ಲ, ಇದು ಹಿಂದಗಡೆ
ಹಿಂದಗಡೆ ಅಂದ್ರೆ
ನಾವು ಇದನ್ನ ಕಕ್ಕ ಮಾಡ್ತೀವಲ್ಲ ಸ್ವಾಮಿ,
ಏನಪ್ಪಾ?
ಕಕ್ಕ ಮಾಡ್ತೀವಲ್ಲ,
ಕಕ್ಕ
ಕಕ್ಕ ಮಾಡ್ತೀವಲ್ಲ,
ಏನಂಗಂದ್ರೆ ಹೇಳು.
ಲೆಟ್ರಿನ್ ಮಾಡ್ತೀವಲ್ಲ,
ಹಾ,
ಆ ಜಾಗ ಹತ್ರ ಸತ್ತು ನಮ್ಗೆ ತಿಳಿದ ಮಟ್ಟಿಗೆ ನೀವು ಈ ಸೌಂಡ್ ಲೆಕ್ಕಾಚಾರ ಹಾಕೊಂಡ್ರೆ
ಹ್ಮ್,
ಈ ಸೇತುವೆಗಳು ಅಡಿಕ್ ಹಾಕ್ತಾರಲ್ಲ ನೀರು ಪಾರು ಹೋಗಕ್ಕೆ ಬಳೆಗಳು,
ಹ್ಮ್ ಹ್ಮ್
ಆ ಲೆಕ್ಕಾಚಾರ ಬರುತ್ತೆ ಸ್ವಾಮಿ.
ಯಾಕಪ್ಪ?
ಅಲ್ಲ ಹೇಳೋದು ನೋಡ್ರಿ, ಆ ಲೆಕ್ಕಾಚಾರ ಬರುತ್ತೆ ಅಂತ ನನಗೆ ತಿಳಿದ ಮಟ್ಟಿಗೆ.
ಈಗ ಒಂದ್ ಕೆಲಸ ಮಾಡೋ, ನೀನು ಬಂದು ನನ್ನ ಜೊತೆ ಈ ವರ್ಷ ಊಟ ಮಾಡ್ಬಿಡೋಣ 2019ಕ್ಕೆ.
ಹಾ ಹಾ ಹಾ
ಮುಂದಿನ ವರ್ಷ ತನಕ ಊಟ ಮಾಡೋದ್ ಬೇಡ ಕಣ್, ಬಾರ ನನ್ನ ಜೊತೆ.
ಏನ್ ಸ್ವಾಮಿ ಬಂದ್ರೆ ನಿಮ್ಮ ಇದು ಏರ್ ಕುಡ್ಕೊಂಡ್ ನಾವು ಏನು ಬೇಡ ಸ್ವಾಮಿ,
ಯಾಕಪ್ಪ
ಬೇಡ ಬೇಡ.
ಈ ವರ್ಷ?
ಸಂಸಾರ ಐತೆ, ಸಂಸಾರ ಐತೆ
ಯಾರಿಗೋ?
ನಮ್ಗೆ.
ನನ್ಗೂ ಗೊತ್ತಿಲ್ದಂಗ ಎರಡು ಅವು ಕಣ್, ಸುಮ್ಮಿರಲ್ಲ.
ಎಲ್ಲ ಸ್ವಾಮಿ ಅನ್ನ ಗೊತ್ತಾದ್ರೆ ನೀವು ನಿತ್ಯಾನಂದ ಸ್ವಾಮಿ ಅವ್ರಿವ್ರು ಇದು ರಸಲೀಲೆ ಅಂತದ್ ಇಂಥದ್ದು ಅಂತ ಹೇಳ್ಕೊಂಡು ಬಟ್ಟೆ ಬಿಚ್ಚಿ ಹಾಕಿ ಪಟಾಕಿ ಹಾಕಿ ಡಮೇರ ನಿಲ್ಸ್ಬಿಡ್ತಾರೆ ಸ್ವಾಮಿ. ಅಪ್ಪ ನನಗೆ ಅಂತ ಕೆಟ್ಟ ಬಿಡಿ ಸ್ವಾಮಿ, ನಿಮ್ಮ ಇದು ಫೋನ್ ಮಾಡಬೇಡಿ ಇನ್ನು.
ಯಾರಿಗೂ ಹೇಳಕ್ ಹೋಗ್ಬೇಡ.
ಫಂಕ್ಷನ್ಗೆ ಅಥವಾ ಇನ್ನೊಂದಕ್ಕೆ ಮತ್ತೊಂದಕ್ಕೆ ನಾನು ಫೇಸ್ಬುಕ್ ಮಕ್ಕೆ ಪಕ್ಕೆಯನ್ನ ಹಾಕೋಣದ್ ಬಿಟ್ರೆ ಇನ್ನೆಲ್ಲೂ ಇಲ್ಲ ಹಾಕೋಣಲ್ಲ ಸ್ವಾಮಿ. ಎಲ್ಲಿ ನಾನು ಪೌಡರ್ ಎಲ್ಲ ಅಪರೂಪಕ್ಕೆ ಒಂದಿನ ಹಾಕೋಣದು.
ಪೌಡ್ರಲ್ಲೋ ಕಣಲೇ. ಹಲೋ,
ನೀವ್ ಯಾರು ಹೇಳಿ?
ಪೌಡ್ರಲ್ಲ, ಯಾವ ಮಂತ್ರಾಲಯ ಕರ್ಕೊಂಡೋಗಿ ಫೋಟೋ ಹೊಡೆದು ಎಲ್ಲದಕ್ಕೂ ಹಾಕಿದ್ದಲ್ಲ, ಟೀ ಮುಖ ನೋಡೋದಕ್ಕೆ ಅದಕ್ಕೆಲ್ಲ ಹಾಕಿದ್ಯಲ್ಲ, ಇಷ್ಟು ಜನದ ಹಾಳು ಮಾಡಿದಾಯ್ತು, ಈಗ ಇನ್ಯಾವಳ ಮೊಂಚ್ಕೊಂಡಿದ್ಯಾ ಅಲ್ಲಿ ಅವಳನ್ನ?
ಹಾ, ಓಯ್, ಮರ್ಯಾದೆ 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 ತಾಳ್ರಿ. ಯಾಕೆ ಹಂಗೆ ಮಾತಾಡ್ತಾ ಇರೋದ್? ನಾವ್ ಯಾರನ್ನ ಕರ್ಕೊಂಡು ಹೋಗ್ ದೇವಸ್ಥಾನಕ್ಕೆ ಯಾರನ್ನ ಕರ್ಕೊಂಡು ಹೋಗ್ತಾರ? ದೇವ್ರಿಗೆ ಹೋಗೋದ್ ನಾವು, ದೇವ್ರಿಗೆ ಇದು ಭಕ್ತಿಯಿಂದ ಹೋಗೋದು.
ಫೋಟೋ ಆ
ಯಾರನ್ನ ಕರ್ಕೊಂಡು ಹೋಗಿ ಇದಕ್ಕೆಲ್ಲ ಎಲ್ಲಿ ಜಾತ್ರೆಗೆಲ್ಲ ಕರ್ಕೊಂಡು ಹೋಗೋದು ಅಥವಾ ಇನ್ನೊಂದು ಯಾವ್ದಾರ ಮದುವೆಗೆಲ್ಲ ಕರ್ಕೊಂಡು ಹೋಗೋದು. ದೇವಸ್ಥಾನಕ್ಕೆ ಯಾರನ್ನ ಕರ್ಕೊಂಡು ಹೋದ್ರೆ ನಮ್ಗೆ ದೇವ್ರು ಒಳ್ಳೇದ್ ಮಾಡ್ತಾನ.
ಮತ್ತೀಗ
ಯಾರ್ ಮಾತಾಡೋದು? ನ್ಯಾಯವಾಗಿ ಕುಡಿದ್ಮೇಲೆ ನ್ಯಾಯವಾಗಿ ಹಂಗೆ ಆಗ್ಬೇಕು, ಅದು ಇನ್ನೊಂದು ಬದಲಾಗ್ಬೇಕು.
ಇನ್ನೊಂದ್ ಮಗಳಾಗ್ಬೇಕು, ಇನ್ನೊಬ್ಳು ತಂಗಿ ಆಗ್ಬೇಕಲ್ಲಪ್ಪ, ಅವರಲ್ಲ. ನಿಮ್
ನಮ್ಮನ್ನ ಅಕ್ಕ ತಂಗಿ ಅನ್ನೋದು ಗೊತ್ತಿಲ್ಲ ಲೋಪಾರ್ದ ಮಕ್ಳು ಕುಡ್ದು
ಏಯ್ ಏಯ್, ನಿಮ್ ಫ್ರೆಂಡು ಮಗಳು, ನಿಮ್ ಫ್ರೆಂಡ್ ಹೆಂಡತಿ ಅಲ್ಲ ಕಣಲೇ. ಆ ಕಡೆ ಕೆಂಪ್ ಸೀರೆ ಉಟ್ಕೊಂಡು ನಿಂತವಳಲ್ಲ ಅವಳು ಯಾರು?
ಹಾ, ಅನ್ನ ಅನ್ನ ತಿನ್ನ ಮಾತಾಡು.
ಆ ಕಡೆ ಕೆಂಪ್ ಸೀರೆ ಉಟ್ಕೊಂಡು ನಿಂತವಳಲ್ಲ ಅವಳು ಯಾರು?
ಅವ್ರು ದೇವಸ್ಥಾನಕ್ಕೆ ನಿಮ್ಮ ಯಾರೇನೋ
ನಾ ಹಲೋ,
ನಾವು ಪುಣ್ಯ ಸ್ಥಳಕ್ಕೆ ಹೋಗೋದು ಅಂತವೆಲ್ಲ ಕೆಟ್ಟದು.
ಏಯ್ ಲೈ, ಆ ಕಡೆ ಕೆಂಪ್ ಸೀರೆ ಉಟ್ಕೊಂಡು ಫೋಟೋ ಹೊಡೆದಿರಲ್ಲ ಅವಳು ಯಾವಳ ಅವಳು? ಲೈ, ಯಾರವಳು?
ಯಾವಳ ಬೇಕಾದ್ರೆ ಕೇಳೋಗ್ರಿ. ನಿಮ್ ಎಲ್ಲ ಕೆಟ್ಟದ್ದು ಮಾತಾಡ ನಿಮ್ಮ ಹತ್ರ ಅವೆಲ್ಲ ಕೆಲ್ಸಗಳು ನಾವ್ ಕಣ್ಣೆತ್ತು ನೋಡಲ್ಲ ನಾವು.
ಅಲ್ಲ ಡೇ.